ಈಗಾಗಲೇ ಸಚಿವರಂತ Lakshmi Hebbalkar ನಮ್ಮ ಜೊತೆ ಬನ್ನಿ ಹೋಗೋರೆ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ಮೂಡಾ ಸೈಟ್ ವಾಪಸ್ ಕೊಟ್ಟಿದ್ರು ಕೂಡ ರಾಜೀನಾಮೆ ಕೊಡಬೇಕು, ನಮಗೆ ಸೈಟ್ ಬೇಡ ಬೇಡ ಅಂತ ಹೇಳಿ ಈಗಾಗಲೇ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ ಮಾಡೋರನ್ನ ತಡೆಯೋಕೆ ಆಗೋದಿಲ್ಲ, ಅವರ ಜನ್ಮಸಿದ್ಧ ಹಕ್ಕು. ಬಟ್ ನಮಗೆ ಕಾನೂನು ರೀತಿ ಏನೆಲ್ಲ ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಮುಂದೆ ಏನು ಕಾನೂನು ಪಂಡಿತರು ಏನು ಹೇಳ್ತಾರೋ ಅದನ್ನು ಮಾಡ್ತೀವಿ. ಮೂಡಾ ಸೈಟನ್ನು ವಾಪಸ್ ಕೊಟ್ಟಿದ್ದಾರೆ. ಅವ್ರಿಗೆ ಮನಸ್ಸಿಗೆ ಪಾಪ ಕೆಟ್ಟ ಅನಿಸಿದೆ ಪಾರ್ವತಿ ಮೇಡಮ್ ಅವ್ರಿಗೆ. ಅವರಿಂದ ಆ ಸೈಟ್ಗಳಿಂದ ಅವರ ಪತಿಯವರಾದಂಥ ಸಿದ್ದರಾಮಯ್ಯನವರು ಮುಜುಗರಕ್ಕೆ ಒಳಗಾದರು ಅನ್ನುವಂಥ ಒಂದು ಭಾವನೆಯಿಂದ ಅದನ್ನು ಹಿಂತಿರುಗಿಸಿದ್ದಾರೆ. ನೋಡೋಣ ಮುಂದೆ.
ಟಾರ್ಗೆಟ್ ಮಾಡಲಾಗಿದೆ ಅಂತೇಳಿ ಖುದ್ದು ಬಿಜೆಪಿ ಶಾಸಕರ ಎಸ್ ಟಿ ಸೋಮಶೇಖರ್ ಹೇಳ್ತಾ ಇದ್ದಾರೆ.
ನಿಜ ಹೇಳ್ತಾ ಇದ್ದಾರೆ. ಸೋಮಶೇಖರ್ ಅಣ್ಣನವ್ರಿಗೆ ಧನ್ಯವಾದ ಹೇಳ್ತೀನಿ, ಧನ್ಯವಾದ ಹೇಳ್ತೀನಿ.
Thank you. ಇದಿಷ್ಟು ಸಚಿವರಂತ Lakshmi Hebbalkar ಅವರು. ಮತ್ತೆ ಯಾಕೆಂದ್ರೆ ಏನೋ ಆ ಉದ್ದೇಶಪೂರ್ವಕವಾಗಿ ಈಗಾಗಲೇ ಸಿದ್ದರಾಮಯ್ಯನ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಹಾಗಾಗಿ ಏನೋ ಈಗಾಗಲೇ ಸೈಟನ್ನು ಕೂಡ ವಾಪಸ್ ಕೊಟ್ಟಿರುವಂಥವರ ಪತ್ನಿ ಮುಜುಗರಕ್ಕೆ ಆಗಬಾರ್ದು ಅಂತ ಹೇಳಿ ಈ ಒಂದು ಸೈಟನ್ನು ಕೂಡ ವಾಪಸ್ ಆದರೂ ಕೂಡ ಬಿಜೆಪಿ ಪ್ರತಿಭಟನೆ ಮತ್ತೆ ಟಾರ್ಗೆಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದೆ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತ. ಕ್ಯಾಮ್ರಾಮನ್ ಗಣೇಶ್ ಪ್ರಸಾದ್ ಜೊತೆ ಸುನಿಲ್, TV9 Bengaluru.